ಮೊದಲು ನೀವು ಮಾತಾಡ್ ಏ ಹಂಗ ಹಂಗ ನೀ ಅಟ ಶಾಂತ ಮಾತಾಡಿದೆ ನಾ.
ಇವತ್ತು ನಾವು ಏನ ಈ ಗೋಕಾಕ ರೈತ ಸಂಪರ್ಕ ಕೇಂದ್ರಕ್ಕ ಮನವಿ ಕೊಡಾಕ ಬಂದ ಕಾರಣ ಏನಂತಂದ್ರ, ಏನ್ ಈ ಗೊಬ್ಬರ ವಿತರಣೆ ಮಾಡಾಕತ್ತಾರ, ಪ್ರತಿಯೊಂದು ಕೇಂದ್ರದೊಳಗ ಲಿಂಕ್ ಇಡಾಕತ್ತಾರ. ಯಾವ ರೀತಿ ಅಂತಂದ್ರ, ಎರಡ್ ಚೀಲ ಡಿ ಎ ಪಿ ತಗೊಂಡಾಗ ಒಂದ್ ಚೀಲ ಯೂರಿಯಾ ಕೊಡುವಂತ ಪರಿಸ್ಥಿತಿಗೆ ಈಗ ಬಂದಾರ ಅವ್ರು. ಎರಡ್ ಚೀಲ ಡಿ ಎ ಪಿ ಅಂತಂದ್ರ ಸುಮಾರು ಹದಿನೇಳು ಹದಿನೆಂಟು ನೂರು ರೂಪಾಯಿ ಒಂದ್ ಚೀಲ ಡಿ ಎ ಪಿ ಐತಿ. ನಮಗ್ ಬೇಕಾಗಿದ್ದು ಒಂದ್ ಚೀಲ ಯೂರಿಯಾ. ಯಾಕಂತಂದ್ರ ಈ ಸಣ್ಣ ಸಣ್ಣ ರೈತರಿಗೆ ಬಹಳ ತೊಂದರೆ ಆಗಾಕತ್ತೈತಿ. ಅದಕ್ಕೆ ಅವ ಅವ್ರಿಗೆ ಅವಶ್ಯ ಇದ್ದಷ್ಟ ಒಯ್ಯಾಕತ್ತಾರ. ಅವ್ರೇನ್ ನಾವೇನ್ ಮಾರಾಕ್ ಒಯ್ಯಾಕತ್ತಿಲ್ಲ, ಭೂಮಿಗೆ ಹಾಕಾಕನ ಒಯ್ಯಾಕತ್ತೀವಿ. ಅದಕ್ ನಮಗ್ ಅವಶ್ಯ ಇದ್ದಷ್ಟ ಒಂದ್ ಪ್ರತಿ ಎಕರೆಗ್ ನಾವ್ ಒಂದ್ ಚೀಲದಷ್ಟ ಒಂದ್ ಏನೋ ಒಂದ್ ಇದನ್ನ ಮಾಡ್ಕೊಂಡ್ರು ಸಹಿತ ಒಂದ್ ಎರಡರಿಂದ ಮೂರ್ ಚೀಲ ಸಣ್ಣ ಸಣ್ಣ ರೈತ ನಾವು ಖರೀದಿ ಮಾಡಾಕ್ ಬರಾಕತ್ತೀವಿ. ಅದಕ್ಕ ಅವ್ರ ಎರಡ್ ಚೀಲ ಡಿ ಎ ಪಿ ತಗೋಬೇಕು ಅಥವಾ ಅದನ್ನ ನ್ಯಾನೋ ಯೂರಿಯಾ ತಗೋಬೇಕು, ಲಿಂಕ್ ಅದಕ್ಕ ಟಾನಿಕ್ ತಗೋಬೇಕು, ಹಲವಾರು ವಿವಿಧ ನಮೂನಿ ಅವಕ್ಕ ಒಂದ್ ಕೆಲವೊಂದು ಪ್ರಾಡಕ್ಟ್ ಗಳನ್ನ ಏನ ಲಿಂಕ್ ಮಾಡಾಕತ್ತಾರೋ ಅದಕ್ಕ ಏನ ತಕ್ಷಣ ಲಿಂಕ್ ಬಂದ್ ಮಾಡಿ ನಮಗ ಅವಶ್ಯ ಇದ್ದಷ್ಟ ನಮಗ ಯೂರಿಯಾವನ್ನು ಕೊಡುವಂತ ಕೆಲಸ ಪ್ರಾರಂಭ ಮಾಡ್ಬೇಕು. ಅದ್ರ ಜೊತೆಗೇನ ಎಲ್ಲಾ ಏನ್ ಹಳ್ಳಿಗಳೊಳಗ ಯೂರಿಯಾ ಅಂಗಡಿ ಒಳಗ ಯೂರಿಯಾ ಮಾರಾಕತ್ತಾರೋ, ಈ ಸರ್ಕಾರಿ ಏನ್ ದರ ಐತಿ, ಒಂದ್ ಏನ್ ಎಂ ಆರ್ ಪಿ ರೇಟ್ ಐತಿ, ಆ ರೇಟ್ ಕಿಂತ ಹೆಚ್ಚಿಗೆ ತಗೊಳ್ಳುವಂತ ಕೆಲಸ ದಯವಿಟ್ಟು ಮಾಡಾಕ್ ಹೋಗ್ಬೇಡ್ರಿ. ಅದನ್ನ ನಿಲ್ಲಿಸ್ರಿ. ಏನು ಒಂದು ರೇಟ್ ಐತಿಲ್ಲ, ಎಂ ಆರ್ ಪಿ ದರದ ಪ್ರಕಾರನ ರೈತರಿಗೆ ಯೂರಿಯಾವನ್ನ ಕೊಡುವಂತ ಕೆಲಸ ಮಾಡ್ರಿ ಅಂತ ಹೇಳಿ ಆ ವಿಷಯ ಇಟ್ಕೊಂಡ ಇವತ್ತು ನಾವು ಇಲ್ಲಿ ಮನವಿ ಕೊಡಾಕ್ ಬಂದೀವಿ.
ಏನ್ ಇವತ್ತಿನ ದಿವಸ ನಾವು ಗೋಕಾಕ್ ತಾಲೂಕಾ ಕೃಷಿ ಸಂಪರ್ಕ ಕೇಂದ್ರ ಏನ ಎ ಪಿ ಎಂ ಸಿ ಐತಿ, ಇದಕ್ ಮನವಿ ಸಲ್ಸಕ್ ಯಾಕೆ ಬಂದವಪ್ಪ ಅಂತಂದ್ರ, ಏನ್ ಇರುವೆ ವಿತರಣೆ ಮಾಡುವಂತ ಅಂಗಡಿಗಳದಾವು, ಇವೆಲ್ಲಾರು ಏನ್ ಮಾಡತಾರಪ್ಪ ಅಂತಂದ್ರ ರೈತರನ್ನ ಹಗಲು ದರೋಡೆ ಮಾಡ್ದಂಗ ಮಾಡತಾರ ಅಂತ ಅನಸ್ತೈತಿ ನಮಗ. ಅವ್ರಿಗೆ ಎಷ್ಟ್ ಅವಶ್ಯಕತೆ ಐತಿ, ಎಷ್ಟ ಅವ್ರಿಗೆ ಅನುಕೂಲ ತಕ್ಕಂಗ ಐತಿ, ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡತ್ತಿಲ್ಲ. ಯೂರಿಯಾ ಗೊಬ್ಬರ, ಯೂರಿಯಾ ಆಗಿರ್ಬೋದು, ಯೂರಿಯಾ ಗೊಬ್ಬರ ಯೂರಿಯಾ ಗೊಬ್ಬರ ಜೊತೆ ಲಿಂಕ್ ತಗೋರಿ, ಅದನ್ನ ತಗೋರಿ ಅಂತ ಹೇಳಿ ಕೇಸಿಂದ ಇವ್ರ ಆ, ಉಡಾಪಿ ಉತ್ತರ ಕೊಡ್ತಾರು. ಮತ್ ಕೇಳಾಕ ರೈತರ, ಸಾಮಾನ್ಯ ರೈತರು ಕೇಳಾಕ ಹೋದಕ್ಕೂ ನೀ ಯಾರ್ ತಕ ಹೋಗಿ ಹೋಗು, ಏನ್ ಮಾಡ್ಕೋತಿ ಮಾಡ್ಕೋ ಅಂತ ಹೇಳ್ತಾರು. ಒಬ್ಬ ಅಧಿಕಾರಿ ಫೋನ್ ಮಾಡಿ ಅವ್ರ ಜೊತೆ ಮಾತಾಡ್ರು ಸಹ ಇವ್ರ ಅಂಗಡಿಯವ್ರ ಸರಿಯಾಗಿ ರೀತಿ ಅವ್ರು ಮಾತಾಡಂಗಿಲ್ಲ. ಇಲ್ಲಿ ಆಲ್ರೆಡಿ ನಮ್ಮ ರೈತರ ಒಬ್ರು ಹೋಗಿರತ್ತ, ಇಲ್ಲಿ ಎಲ್ಲಿ ಪಿ ಕೆ ಪಿ ಎಸ್ ಒಳಗ ಯೂರಿಯಾ ತರಕ್ ಹೋಗಿರತ್ತ. ಆ ಮೇಡಮ್ ಅವ್ರೇನೋ ಏನ್ ಎಲ್ಲಿ ಹೋಗ್ತಿ ಹೋಗು, ನೀ ಏನ್ ಬೇಕಾದ್ ಮಾಡ್ಕೋ ಅಂತ ಏನೋ ಸಂಚಾಕ ಕುಣಸ್ಕೊಂಡ್ ಕೇಸಿಂದ ರೈತನ ಇವತ್ತ ಮನಿ ಕಳ್ಸುವಂತ ಕೆಲಸ ಮಾಡ್ಯಾರು. ಈ ಎಂ ಏನ್ ಗೋಕಾಕ್ ತಾಲೂಕ ಕೃಷಿ ಅಧಿಕಾರಿ ಇದ್ದೀರಿ ನದಾಬ್ ಸಾಹೇಬ್ರ, ನಿಮಗ್ ನಾವು ನೇರವಾಗಿ ಹೇಳ್ತಾ ಇದೀವಿ, ನಿಮ್ಮ ಕೈಯಾಗ ಯೂರಿಯಾದ ಅಂಗಡಿ ಅವ್ರು ಅದಾರು, ಅವ್ರ ಕೈಯಾಗ ನೀವು ಇದ್ರು, ನೀವು ಯೋಚನೆ ಮಾಡ್ಕೊಂಡ್ ಅವ್ರನ್ನ ಸರಿಯಾಗಿ ಅವ್ರ ಜೊತೆ ನಮ್ಮದ ಒಂದ್ ಸಲ ನೀವು ಏನ ಯೂರಿಯಾ ವಿತರಣೆ ಮಾಡುವಂತವ್ರು, ಔಷಧ ಏನ್ ಮಾರಾತಕ್ಕಂಥವ್ರು ಏನ ಅಂಗಡಿಗಳು ಅದಾವಲ್ಲ, ಅವ್ರೆಲ್ಲಾರನು ಒಂದ್ಸಲ ಮೀಟಿಂಗ್ ಕರ್ದ ಅವ್ರನ್ನ ಸರಿಯಾಗಿ ನೀವು ಅವ್ರಿಗೆ ತಿಳಿಸಿ ಹೇಳ್ಬೇಕಂತ ಹೇಳಿ ಈ ಮೂಲಕ ನಾವು ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದೀವಿ.